ಡಿಯರ್ ಫೈಟರ್ಸ್, ಇವತ್ತು ಗಂಗಾವತಿಯಲ್ಲಿದ್ದೀವಿ. ಒಂದು ರಿಸಲ್ಟ್ ಬಗ್ಗೆ ನಾವು ಕಸ್ಟಮರ್ ಫೀಡ್ಬ್ಯಾಕ್ ಹೇಗಿದೆ ಅಂತೇಳಿ ನಾವು ಡೈರೆಕ್ಟ್ ಆಗಿ ಕಸ್ಟಮರ್ನೇ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಅಂಬರೀಶ್ ಅಂತೇಳಿ. ಗ- ಗಂಗಾವತಿ.
ಇದು ಯಾವ ಊರು ಸರ್? ಗಂಗಾವತಿ. ಸರ್, ನೀವು ಅಮ್ಮವರಿಗೆ, ಅಮ್ಮ ನಿಮ್ಮ ಹೆಸರು?
ನಮ್ಮ ಹೆಸ್ರು ಜಂಬಕ್ಕ ಅಂತ.
ಜಂಬಕ್ಕ ಅಂತ. ಇದು ಯಾವ ಊರಮ್ಮ?
ಹಾಂ, ಗಂಗಾವತಿ.
ಗಂಗಾವತಿ.
ಹ್ಞೂ.
ಸರ್, ಅಂಬರೀಶ್ ಅವರು ನಿಮಗೆ ಆ ಶುಗರ್ ಸಂಬಂಧಪಟ್ಟಂಗೆ ನಿಮಗೆ ನಮ್ಮ ಡೈಬೋಡಾಕ್ ಮತ್ತು ನೂನಿನ ಕೊಟ್ಟಿದ್ರು.
ಔಷಧ ಕೊಡು. ಹಾಂ.
ಅಮ್ಮ, ಎಷ್ಟು ತಿಂಗಳಾಯ್ತು ಬಳಸ್ತಾ ಇದೀರಲ್ಲ?
ತಿಂಗಳ ತಿಂಗಳಾತು.
ಒಂದ್ ತಿಂಗಳಾಯ್ತು.
ಹಾಂ.
ಅಮ್ಮ, ಎಷ್ಟು ವರ್ಷದಿಂದ ನಿಮ್ಗೆ ಶುಗರ್ ಇದೆ?
ಒಂದು ಹತ್ತು ಹನ್ನೆರಡು ವರ್ಷದಿಂದ ಐತಿ.
ಹತ್ತು ಹನ್ನೆರಡು ವರ್ಷದಿಂದ ಮಾತ್ರೆ ತಗೊಳ್ತಾ ಇದೀರಾ?
ಹಾಂ, ಮಾತ್ರೆ ತಗೊತಾ ಇದ್ದೀನಿ.
ಓಕೆ, ನಿಮಗೆ ಏನೇನೆಲ್ಲ ಪ್ರಾಬ್ಲಮ್ ಇತ್ತಮ್ಮ?
ತಲೆ ತಿರ್ಗೋದಿತ್ತು, ಹಸುವಾತಿದ್ದಿಲ್ಲ, ನಿದ್ದೆ ಸರಿಗೆ ಬರ್ತಿದ್ದಿಲ್ಲ, ಕಾಲು ಕೈ ಹರ್ತಿದ್ವು.
ಹಾ ಹಾಮ್ಮ.
ಎಲ್ಲ ಇವಾಗ ಗುಣ ಆಗೈತೆ.
ಈಗ ಒಂದ್ ತಿಂಗಳದಲ್ಲಿ ನಿದ್ದೆ ಚೆನ್ನಾಗಿ ಬರ್ತಾ ಇದೆ, ತಲೆನೋವು ಕಡಿಮೆ ಆಗಿದೆ, ಕೈಕಾಲು ಅರ್ಥ ಕಡಿಮೆ ಆಗಿದೆ, ಮತ್ತೆ ನಿಮಗೆ ಎನರ್ಜಿ ಬಂದಿದೆ, ಶಕ್ತಿ ಬಂದಿದೆ.
ಸ್ವಲ್ಪ ಎಲ್ಲ ಎಲ್ಲ. ಹಾಂ. ಹಾಂ.
ಸೊ ಈ ಪ್ರಾಡಕ್ಟ್ ತಗೋಬೋದಮ್ಮ ಎಲ್ಲರೂ?
ತಗೋಬೋದು ಸರ್, ತಗೋಬೋದು.
ಚೆನ್ನಾಗಿ ಅನಿಸ್ತಾ ಇದೆನಾ?
ಚೆನ್ನಾಗಿ ಅನಿಸ್ತೈತಿ.
ಓಕೆ ಅಮ್ಮ.
ಹ್ಞೂ.
ಅಂಬರೀಶ್ ಸರ್, ಹೇಗೆ ಅನಿಸ್ತಾ ಇದೆ ಪ್ರಾಡಕ್ಟ್?
ಸರ್, ವಂಡರ್ಫುಲ್ ಆಗೈತೆ ಪ್ರಾಡಕ್ಟ್.
ಹಾ ಸರ್.
ಪ್ರತಿಯೊಬ್ಬ ಶುಗರ್ ಪೇಷಂಟು ಬಳಸ್ಬೋದು.
ಹಾ
ಇದರಿಂದ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇಲ್ಲ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜಕ್ಕಮ್ಮಮ್ಮರು ತಿಳಿಸ್ತಾ ಇದ್ದಾರೆ.
ಹ್ಞೂ.
ಇದನ್ನು ಪ್ರತಿಯೊಬ್ಬ ಒಂದು ನಾಲ್ಕು ಜನ ಬಳಸಿ ಆರೋಗ್ಯಕ್ಕೆ ಇರ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಅಮ್ಮ, thank you ಅಮ್ಮ.
ಸರಿ.
ಆ, ಕೈ ಇನ್ನ ನೆಕ್ಸ್ಟ್ ಇನ್ನೊಂದು ತಿಂಗಳ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ.
ಸರಿ.
Thank you ಅಮ್ಮ.
ಸರಿ.